ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು Pauranika Parampare ಚಾನೆಲ್. ಇಂದಿನ ವಿಡಿಯೋದಲ್ಲಿ ಬಣ್ಣಗಳ ಹಬ್ಬ ಹೋಳಿಯ ಹಿಂದಿರುವ ಪೌರಾಣಿಕ ಕಥೆಯನ್ನು ತಿಳಿಯಲಿದ್ದೇವೆ. ಈ ಹಬ್ಬ ಎಷ್ಟು ಮೋಜುಮಯವಾಗಿದೆಯೋ ಅದೇ ರೀತಿ ಇದರ ಹಿಂದಿನ ಕಥೆಯೂ ರೋಚಕವಾಗಿದೆ. ಪ್ರಾಚೀನ ಕಾಲದಲ್ಲಿ ಹಿರಣ್ಯಕಶಿಪು ಎಂಬ ಅಸುರರಾಜನು ತಪಸ್ಸು ಮಾಡಿ ಅಮರತ್ವದ ಆಶೀರ್ವಾದವನ್ನು ಪಡೆದುಕೊಂಡನು. ಅವನಿಗೆ ನಿಗದಿತ ನಿಯಮಗಳೊಂದಿಗೆ ಆಶೀರ್ವಾದ ದೊರಕಿತು. ಅವನನ್ನು ಮನೆಯಲ್ಲಿ ಅಥವಾ ಮನೆಯಿಂದ ಹೊರಗೆ, ಹಗಲು ಅಥವಾ ರಾತ್ರಿ, ಮಾನವನಿಂದ ಅಥವಾ ಪ್ರಾಣಿಯಿಂದ, ಭೂಮಿಯ ಮೇಲೆ ಅಥವಾ ಗಗನದಲ್ಲಿ, ಶಸ್ತ್ರ ಅಥವಾ ಶಸ್ತ್ರವಲ್ಲದ ಯಾವುದರಿಂದಲೂ ಕೊಲ್ಲಲು ಸಾಧ್ಯವಾಗದು. ಇದರಿಂದ ಅವನು ಅತ್ಯಂತ ಅಹಂಕಾರಿಯಾಗಿ ತಾನೇ ದೇವರೆಂದು ಘೋಷಿಸಿಕೊಂಡನು. ಆದರೆ ಅವನ ಮಗ ಪ್ರಹ್ಲಾದನು ವಿಷ್ಣುವಿನ ಪರಮ ಭಕ್ತನಾಗಿದ್ದನು. ಇದು ಹಿರಣ್ಯಕಶಿಪುವಿಗೆ ಅಸಹ್ಯವಾಯಿತು. ಅವನು ಹಲವು ರೀತಿಯಲ್ಲಿ ಪ್ರಹ್ಲಾದನನ್ನು ಕೊಲ್ಲಲು ಯತ್ನಿಸಿದರೂ ಪ್ರಹ್ಲಾದನು ಪ್ರತಿ ಬಾರಿ ವಿಷ್ಣುವಿನ ಕೃಪೆಯಿಂದ ಪಾರು ಆಗುತ್ತಿದ್ದನು. ಕೊನೆಗೆ ಹಿರಣ್ಯಕಶಿಪು ತನ್ನ ಸಹೋದರಿ ಹೋಳಿಕಾನ ಸಹಾಯವನ್ನು ಕೋರಿದನು. ಹೋಳಿಕಾಳಿಗೆ ಬೆಂಕಿಯಲ್ಲಿ ಸುಡದಂತಹ ಆಶೀರ್ವಾದ ಇತ್ತು. ಹಿರಣ್ಯಕಶಿಪು ಪ್ರಹ್ಲಾದನನ್ನು ಹೋಳಿಕಳ ಜೊತೆ ಬೆಂಕಿಯೊಳಗೆ ಕೂರಿಸಲು ಯೋಜನೆ ಹಾಕಿದನು. ಆದರೆ ಪ್ರಹ್ಲಾದನು ನಿಷ್ಕಪಟ ಭಕ್ತನಾಗಿದ್ದರಿಂದ ಅವನು ಯಾವುದೇ ಹಾನಿಯಾಗದೆ ಬದುಕಿಬಿಟ್ಟನು. ಆದರೆ ಹೋಳಿಕಾ ಸುಟ್ಟು ಭಸ್ಮವಾಯಿತು. ಇದನ್ನು ಸಂಕೇತವಾಗಿ ಹೋಳಿ ಹಬ್ಬದ ಮೊದಲ ದಿನ ಆ ಹೋಳಿಕಾ ದಹನ ಮಾಡಲಾಗುತ್ತದೆ. ಇದು ಅಹಂಕಾರದ ನಾಶ ಮತ್ತು ಸತ್ಯದ ಜಯವನ್ನು ಸೂಚಿಸುತ್ತದೆ. ಈ ಹಬ್ಬದ ಇನ್ನೊಂದು ಕತೆ ಕೃಷ್ಣ ಮತ್ತು ರಾಧೆಗೆ ಸಂಬಂಧಿಸಿದೆ. ಕೃಷ್ಣನು ತನ್ನ ಕಪ್ಪು ಮೈಬಣ್ಣವನ್ನು ನೋಡಿ ರಾಧೆಯು ಸ್ವೀಕರಿಸಬಹುದು ಎಂಬ ಶಂಕೆಯಲ್ಲಿ ಅವಳಿಗೆ ಬಣ್ಣ ಹಚ್ಚಿದನು. ಇದರಿಂದ ಬಣ್ಣಗಳ ಹಬ್ಬ ಹುಟ್ಟಿ ಬಂದಿತು. ಈ ದಿವಸದಲ್ಲಿ ಜನರು ಪರಸ್ಪರ ಬಣ್ಣ ಎರಚಿಕೊಂಡು ಸಂಭ್ರಮಿಸುತ್ತಾರೆ. ಹೋಳಿ ಹಬ್ಬವು ಪ್ರೀತಿಯ ಹಬ್ಬ, ಸ್ನೇಹದ ಸಂಕೇತ, ಅಹಂಕಾರದ ನಾಶ ಮತ್ತು ಸತ್ಯದ ಗೆಲುವಿನ ಪ್ರತೀಕವಾಗಿದೆ. ಇದು ಪರ್ವತೀಯ ಪ್ರದೇಶಗಳಿಂದ ದಕ್ಷಿಣ ಭಾರತದ ಬದಿ ಗ್ರಾಮಗಳವರೆಗೆ ಭಿನ್ನ ರೀತಿಯಲ್ಲಿ ಆಚರಿಸಲಾದರೂ ಎಲ್ಲರಲ್ಲೂ ಒಂದೇ ಉತ್ಸಾಹವನ್ನು ಮೂಡಿಸುತ್ತದೆ. ಈ ಹಬ್ಬದ ಹಿಂದಿರುವ ಮಹತ್ವವನ್ನು ತಿಳಿದು ಸ್ನೇಹ, ಪ್ರೀತಿ ಮತ್ತು ಪರಸ್ಪರ ಸೌಹಾರ್ದತೆಯನ್ನು ಜೊತೆಗೆ ಬೆಳೆಸೋಣ. ಈ ಹೋಳಿ ಹಬ್ಬ ನಿಮಗೆ ತುಂಬಾ ಸಂತೋಷ ತರಲಿ.
ಪ್ರಿಯ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಈ ರೀತಿಯ ಇನ್ನಷ್ಟು ಪೌರಾಣಿಕ ಕಥೆಗಳು ಮತ್ತು ರೋಚಕ ವಿಷಯಗಳಿಗಾಗಿ ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಪ್ರೇರಣೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ಕಥೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗುತ್ತೇವೆ. ಧನ್ಯವಾದಗಳು.